ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕಂತೇಳಿ ನಾವು ಇವತ್ತು ಉರಿ ಬಿಸಿಲಲ್ಲಿ ಬರಿಗಾಲಲ್ಲಿ ಪಾದಯಾತ್ರೆ ಮಾಡ್ತಿದ್ದೀವಿ.
ಕಾಂಗ್ರೆಸ್ ಸರ್ಕಾರ ಇರಬಾರ್ದು ಸರ್, ಎಲ್ಲ ಸರ್ಕಾರ ಬಿಡಿದೆ.
ಎಲ್ಲರ ಅಪೇಕ್ಷೆ ಒಂದೇ, ಜನ ಜಾಗೃತಿ ಆಗಬೇಕು, ಸರ್ಕಾರ ತೊಲಗಬೇಕು.
ಎಸ್ ವೀಕ್ಷಕರೇ, BJP JDS ಪಾದಯಾತ್ರೆ ಮೂರನೇ ದಿನಕ್ಕೆ ಕಾಲಿಟ್ಟಿದೆ, mysore chalo. ಸೊ ಈ ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು BJP JDS ಕಾರ್ಯಕರ್ತರು ಈ ಒಂದು ಏನು ಪಾದಯಾತ್ರೆಯಲ್ಲಿ ಭಾಗವಹಿಸಿರುವಂಥದ್ದು. ಸೊ ಇಲ್ಲಿ ಏನು ಭಾಗವಹಿಸಿರುವಂಥವ್ರನ್ನ ಒಬ್ಬೊಬ್ಬರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಎಲ್ಲಿಂದ ಬಂದಿರುತ್ತಾವು?
ಸರ್ ನಾವು ಬಳ್ಳಾರಿ ಜಿಲ್ಲೆ BJP ಜಿಲ್ಲಾ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಗಳು, ಬಳ್ಳಾರಿಯಿಂದ ಸರ್, VS Shankar.
ಓಕೆ, ಬಳ್ಳಾರಿಯಿಂದ. Okay, ನೀವೀಗ ಬಂದಿರೋದು?
ನಾವು ಈಗ ಬಂದ್ರೆ ಸರ್ ಬೆಂಗಳೂರಿನಿಂದ.
ಓಕೆ, ತಾವು ಬಳ್ಳಾರಿಯವ್ರು ಆಗಿದ್ರೆ ಏನು ಬಳ್ಳಾರಿ ಪಾದಯಾತ್ರೆ ನಡೆದಿದ್ದು 2010ರಲ್ಲಿ.
ಹೌದು ಹೌದು ಸರ್,
ಈಗ ನೀವು ಬಳ್ಳಾರಿಯವರೇ ಮೈಸೂರಿಗೆ ಪಾದಯಾತ್ರೆ ಮಾಡ್ತಾ ಇದ್ದೀರಾ, ಏನಿದ್ರ ವಿಶೇಷತೆ, ಏನು ಕತೆ?
ಹ್ಞೂ ಸರ್. ಸರ್, ಬಹುಕೋಟಿ ಹಗರಣಗಳ, ವಾಲ್ಮೀಕಿ ಹಗರಣ ಇರ್ಬೋದು, ಮೂಡ ಹಗರಣ ಇರ್ಬೋದು, ಇದು ಸರ್ಕಾರ ಬಹಳ ಭ್ರಷ್ಟಾಚಾರ ಮಾಡಿದೆ.
ಓಕೆ
ಹಾಗಾಗಿ ಈ ಸರ್ಕಾರಕ್ಕೆ ನೈತಿಕತೆ ಇಲ್ಲ. ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕಂತೇಳಿ ನಾವು ಇವತ್ತು ಉರಿ ಬಿಸಿಲಲ್ಲಿ ಬರಿಗಾಲಲ್ಲಿ ಪಾದಯಾತ್ರೆ ಮಾಡ್ತಿದ್ವಿ ಬೆಂಗಳೂರುವರೆಗೆ, ಬೆಂಗಳೂರಿಂದ ಮೈಸೂರುವರೆಗೆ.
ಓಕೆ, ಹೌದು, ಬರಿಗಾಲಲ್ಲಿ ಬೇರೆ. ಓಕೆ, ಬರಿಗಾಲಲ್ಲಿ ಬೇರೆ ಮಾಡ್ತಾ ಇದ್ದೀರಾ ಪಾದಯಾತ್ರೆನ, ಏನಿದ್ರು ಇದ್ರ ಕತೆ ಏನು?
ಇದು ನಮ್ಮ ಒಂದು ಛಲ ಸರ್, ನಮ್ಮ ಛಲ ಇದು.
ನಿಮ್ಮ ಛಲ ಯಾಕಾಗಿ ಇಷ್ಟೊಂದು ಛಲ?
ಹೌದು ಸರ್. ಇದು ಬಹುಕೋಟಿ ಹಗರಣಗಳು, ಇವತ್ತು ಭ್ರಷ್ಟಾಚಾರಗಳು, ಇವತ್ತು ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ.
ಓಕೆ
ಹಾಗಾಗಿ ಸರ್ಕಾರಕ್ಕೆ ನೈತಿಕತೆ ಇಲ್ಲ. ಮುಖ್ಯಮಂತ್ರಿಗಳು ತಕ್ಷಣ ರಾಜೀನಾಮೆ ಕೊಡಬೇಕು ಅವರು ಗೌರವಯುತವಾಗಿ.
ಓಕೆ ಓಕೆ. ಈಗ ನಿಮ್ಮ ಬೇಡಿಕೆ ಇರುವಂಥದ್ದು ಅಥವಾ ಏನು ನಿಮ್ಮ ಪಾದಯಾತ್ರೆ ಮುಖ್ಯ ಉದ್ದೇಶ ಬಂದು ಇವರು ಸಿದ್ದರಾಮಯ್ಯನವರು CM ಸ್ಥಾನದಿಂದ ಕೆಳಗಿಳಿಬೇಕು ಅನ್ನೋದು.
CM ಸ್ಥಾನದಿಂದ ಸಹ ಖಂಡಿತವಾಗಿ ಕೆಳಗಿಳಬೇಕು. ಈ ಸರ್ಕಾರ ಕೂಡ ಇದು ಜನರಿಗೆ ಯಾವುದೋ ಒಂದು ಬಿಟ್ಟು ಬಾಯಿಗಳಂತೇಳಿ ಹೇಳ್ಕೊಂಡು ಇವತ್ತು ಸರ್ಕಾರ ಇವತ್ತು ದಲಿತರಿಗೆ ಇವತ್ತು 47,000 ಕೋಟಿ SC ST ಹಣವನ್ನು ನುಂಗಿದೆ.
ಮತ್ತೇನು?
ಇವತ್ತು ಬಹುಕೋಟಿ ಹಗರಣ ಮಾಡಿದೆ. ಇವತ್ತು ನಿಗಮಗಳಲ್ಲಿ ಕೂಡ, ಆಮೇಲೆ ಮೂಡಗಳಲ್ಲಿ ಕೂಡ, ಮೈಸೂರು ಮೂಡದಲ್ಲಿ ಕೂಡ ಭಾಳ ಅವರು ಬಡವರಿಗೆ ಕೊಡ್ತಕ್ಕಂಥ ಸೈಟ್ಗಳನ್ನು ತಮ್ಮ ಫ್ಯಾಮಿಲಿಗೆ ಒಂದು ಸೀಮಿತ ಮಾಡಿಕೊಂಡು ಇವತ್ತು ಭ್ರಷ್ಟಾಚಾರ ಎಸಗಿದೆ. ಇಂಥ ಸರ್ಕಾರ ಇರಬಾರ್ದು, ತೊಲಗಿಸಬೇಕಂತೇಳಿ ನಾವಿವತ್ತು ಉರಿ ಬಿಸಿಲಲ್ಲಿ ಪಾದಯಾತ್ರೆ ಮಾಡ್ತಾ ಇದೀವಿ.
ಅವ್ರು ರಾಜೀನಾಮೆ ಮಾಡೋವರೆಗೆ ನಾವು ಬಿಡೋದಿಲ್ಲ ಅಂತ
ಸರ್ ನಮಸ್ತೆ, ತಾವೇ ಎಲ್ಲಿಂದ ಬಂದಿರೋದು?
ಸರ್. ನಾವು ಬಳ್ಳಾರಿದ್ದ ಸರ್.
ಬಳ್ಳಾರಿನೇ. ಓಕೆ, ತಾವು ಕೂಡ ಬಳ್ಳಾರಿಯವರು. ಅದೇ ಸೇಮ್ ಪ್ರಶ್ನೆ ನಿಮಗೆ, ಬಳ್ಳಾರಿ ಪಾದಯಾತ್ರೆಯನ್ನ CM ಸಿದ್ದರಾಮಯ್ಯವರು ಕೈಗೊಂಡಿದ್ರು 2010ರಲ್ಲಿ. ಈಗ ಅದೇ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಈ ಒಂದು ಪಾದಯಾತ್ರೆ, ಏನ್ ಹೇಳಕ್ ಬಯಸ್ತೀರಾ?
ಸರ್, ನಾವು ಮುಖ್ಯಮಂತ್ರಿನ ಇಳಿಸ್ಬೇಕಂತಾನೆ ಹೋರಾಟ ಮಾಡ್ತಾ ಇರೋದು. ಕಾಂಗ್ರೆಸ್ ಸರ್ಕಾರ ಇರಬಾರ್ದು ಸರ್, ಎಲ್ಲ ಲುಚ್ಚ ಕಾಂಗ್ರೆಸ್ ಸರ್ಕಾರ ಆಗ್ಬಿಟ್ಟಿದೆ ಅದು. ಹಂಗೆ ಹಿಂಗಲ್ಲ, ಎಲ್ಲರಿಗೆ ಬಡವರಿಗೆ ಅನ್ಯಾಯ ಮಾಡಿ 187 ಕೋಟಿ ನಾವು ಎಲ್ಲ ಮಾಡಿ ಈಗ CM ಅವರು ಇಮಿಡಿಯೇಟ್ಲಿ ಇಳಿಬೇಕಂತ ನಾವು ಪ್ರಾರ್ಥನೆ ಮಾಡ್ತೇವೆ.
ಈಗ ಪಾದಯಾತ್ರೆ ಮಾಡ್ತಾ ಇದ್ದೀರಾ, ಇದರ ಏನು ನಿಮ್ಮ ಉದ್ದೇಶ ಏನಿದೆ, ಅದು ಈಡೇರುತ್ತೆ ಅನ್ನುವಂತ ಭರವಸೆ ಇದೆಯಾ ಹೇಗೆ?
ಕಂಪಲ್ಸರಿ ಈಡೇರ್ತದೆ ಸರ್, ಸಿದ್ದರಾಮಯ್ಯ ಇಳಿತಾರೆ ಸರ್, ಅವ್ರಿಗೆ ಬಿಡೋ ನೆಮ್ಮದಿ ಇಲ್ಲ ಸರ್.
ಓಕೆ, ಆದ್ರೆ ಸರ್ ನಮಸ್ತೆ, ಮೊದಲನೇದಾಗಿ ಈ ಒಂದು ಪಾದಯಾತ್ರೆ ಮೂರನೇ ದಿನಕ್ಕೆ ಕಾಲಿಟ್ಟಿದೆ, ಹೇಗೆ ನಡೀತಾ ಇದೆ?
ಸರ್, ಪಾದಯಾತ್ರೆ ಅತ್ಯಂತ ಉತ್ಸಾಹದಿಂದ ಸಹಸ್ರಾರು ಜನ ಕಾರ್ಯಕರ್ತರಿಗಾಗಲೇ ಪಾದಯಾತ್ರೆ ಜೊತೆ ಹೆಜ್ಜೆ ಹಾಕ್ತಾ ಇದ್ದಾರೆ. ಸಾಮಾನ್ಯ ಜನ ಕೂಡ ಈ ಪಾದಯಾತ್ರೆಗೆ ಬೆಂಬಲವನ್ನು ಸೂಚಿಸಿ ಅವರು ಕೂಡ ನಮ್ಮೊಳಗಡೆ ನೋಡಿ, ನೀವು ನೋಡ್ತಾ ಇದ್ದೀರಿ, ಸಾಗರ ತರ ಹರಿತಾ ಇದೆ. ಸಹಸ್ರಾರು ಜನ ಸಾರ್ವಜನಿಕರು ಇದರಲ್ಲಿದ್ದಾರೆ, ಕಾರ್ಯಕರ್ತರು ಇದ್ದಾರೆ, ನಾಯಕರು ಇದ್ದಾರೆ. ಎಲ್ಲರ ಅಪೇಕ್ಷೆ ಒಂದೇ, ಜನ ಜಾಗೃತಿ ಆಗ್ಬೇಕು, ಸರ್ಕಾರ ತೊಲಗಬೇಕು ಅಂತ.
ಓಕೆ, ಎಲ್ಲಿಂದ ಬಂದಿರುತ್ತಾವು?
ಬೆಂಗಳೂರು, ವಿಜಯನಗರ, ಗೋವಿಂದರಾಜ ನಗರ.
ಬೆಂಗಳೂರು ವಿಜಯನಗರದಿಂದ.
ಹೌದು
ಓಕೆ, ಸೊ ಪಾದಯಾತ್ರೆ ಅಂತೂ ಮಾಡ್ತಾ ಇದ್ದೀರಾ, ಆದರೆ ಪಾದಯಾತ್ರೆಗೆ ತಕ್ಕ ಪ್ರತಿಫಲ ಅಥವಾ ತಮ್ಮ ಉದ್ದೇಶ ಏನಿತ್ತು ಅದು ಈಡೇರುತ್ತೆ ಅನ್ನುವಂತಹ ಭರವಸೆ ಇದೆಯಾ ನಮಗೆ?
ಹೌದು, ಖಂಡಿತವಾಗ್ಲೂ ಇದೆ ಸರ್. ಯಾಕೆಂದ್ರೆ ಈ ಪಾದಯಾತ್ರೆಗೆ ಸ್ಫೂರ್ತಿ ಯಾರು ಅಂದ್ರೆ ಜನಸಾಮಾನ್ಯರ ಭಾವನೆಗಳು. ಈ ರಾಜ್ಯದ ಜನತೆಯ ಭಾವನೆಗಳ ಪ್ರತೀಕವಾಗಿ ನಾವು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರವಾಗಿ ಖಂಡಿತವಾಗ್ಲೂ ಕೆಂಗಲ ಆಂಜನೇಯ ಸ್ವಾಮಿಯ ಅನುಗ್ರಹದಿಂದ ಈ ಪಾದಯಾತ್ರೆ ಸಂಪೂರ್ಣವಾಗಿ ಸಕ್ಸಸ್ ಆಗ್ತದೆ. ಫಲ ಕೂಡ ಈ ರಾಜ್ಯದ ಜನತೆಗೆ ಸಿಗುತ್ತೆ.
ಆದ್ರೆ